ಅತಿ ಬಡ ಕುಟುಂಬದಿಂದ ಬಂದು ಇವತ್ತು ಹತ್ತನೇ ಜನತೆ ತಿರುಗಿ ನೋಡುವ ಹಾಗೆ ಒಂದು ಹೆಮ್ಮರವಾಗಿ ಬೆಳೆದು ನಿಂತಿದ್ದಾರೆ.
ಒಂದು ವೇಳೆ ಫೀ ಇರ್ಲಿಲ್ಲಪ್ಪ ಅಂದ್ರೂ ಅವರಿಗೆ ಅಡ್ಮಿಷನ್ ಮಾಡಿ ಶಿಕ್ಷಣ ಕಲಿಸುವಂತ ಸಂಸ್ಥೆನೂ ನಡೆಸ್ತಾ ಇದ್ದಾರೆ.
ಅನೇಕ ಜನ ವಿದ್ಯಾರ್ಥಿಗಳಲ್ಲಿ ಉಚಿತವಾಗಿ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದಾರೆ. ಅವರಿಗೆ ಬೇಕಾಗುವಂತಹ ಎಲ್ಲಾ ಸವಲತ್ತುಗಳನ್ನು ಕೂಡ ಈ ಶಿಕ್ಷಣ ಸಂಸ್ಥೆ ಮುಖಾಂತರ ಅವರು ಒದಗಿಸ್ತಾ ಇದ್ದಾರೆ. ಇದು ಅವರ ಒಂದು ದೊಡ್ಡ ಗುಣ ಅಂತ ಹೇಳ್ಬೇಕಾಗತ್ತೆ.
ನಿಜವಾಗ್ಲೂ ನಮ್ಮಲ್ಲಿ ಕಲಿಯುಗದಾಗ ಧರ್ಮರಾಜ ಅಂದ್ರೂ ಅಡ್ಡೇ ಇಲ್ಲ. ನನಗ ಬಹಳ ಸಂತೋಷ ಅನ್ಸತಿ.
ಎಲ್ಲ ಹತ್ತೂರು ಜನ ಎಲ್ಲ ಮೂರೂರು ಜನ ಎಲ್ಲ ಎತ್ತು ಹಿಡ್ದಾರೆ, ನೀವ ಬರ್ಬೇಕು, ನೀವ ಬರ್ಬೇಕು ಅಂತ ಹೇಳಿ.
ಬಡತನ ಕಲಿಸುವ ಪಾಠಗಳು ಮತ್ತು ಅಪ್ಪ ಅಮ್ಮ ಹೇಳಿಕೊಟ್ಟ ಆದರ್ಶಗಳನ್ನ ಪಾಲಿಸಿದ್ರೆ ಯಶಸ್ವಿಯಾಗಿ ಗುರಿ ಮುಟ್ಟಬಹುದು ಅನ್ನೋದು ಸರ್ವಕಾಲಿಕವಾಗಿ ಸಾಬೀತಾಗಿದೆ. ಕಡು ಬಡತನದ ಕುಟುಂಬದಲ್ಲಿ ಬೆಳೆದ ಬೆಳಗಾವಿಯ ಛಲಗಾರ ಇಂದು ಉದ್ಯಮ ಕ್ಷೇತ್ರದ ಸ್ಟಾರ್ ಆಗಿ ಹೊರಹೊಮ್ಮಿದ್ದಾರೆ.
ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗಲಿ. ನಾವು ಹಾಸ್ಟೆಲ್ನಲ್ಲಿ ಕಲ್ತಿದ್ದೀವಿ. ಏಳು ಮಂದಿ ನಾವು ಎಲ್ಲ ಸಿಸ್ಟರ್ಗಳು, ಅಣ್ಣ, ನಮ್ಮ ಅಜ್ಜ ಅಜ್ಜಿ, ನಮ್ಮ ತಂದೆ ಮತ್ತು ತಾಯಿ. ಒಂದು ಮೂರು ಅಂಕಣ ಮನ್ಯಾಗ ಇರ್ತಿದ್ವಿ ನಾವು. ನಾವೆಲ್ಲ ಊಟ ಆಯ್ತು ಮಲ್ಕೊಳಕ ಶಾಲ್ಯಾಗ ಹೋಗ್ತಿದ್ವಿ. ಅಂತ ಒಂದು ಪ್ರಸಂಗ ಬಡ ವಿದ್ಯಾರ್ಥಿಗಳಿಗೆ ಯಾರಿಗೆ ಬರಬಾರ್ದು.
ಇವರ ಹೆಸರು ರಾವಸಾಬ ಎನ್ ಐಹೊಳೆ. ಇವತ್ತು ಬೆಳಗಾವಿಯ ಅಥಣಿಯಲ್ಲಿ ದೊಡ್ಡ ಉದ್ಯಮಿಯಾಗಿ ಹೊರಹೊಮ್ಮಿದ್ದಾರೆ. ಕೇವಲ ಉದ್ಯಮಿ ಮಾತ್ರವಲ್ಲ, ಸಮಾಜ ಸೇವಕ ಕೂಡ. ರಾವಸಾಬ ಐಹೊಳೆಯವರು ಬಾಲ್ಯದಲ್ಲಿ ಕಂಡು ಉಂಡ ನೋವೇ ಇಂದು ಅವರ ಸಕ್ಸಸ್ಗೆ ಮೂಲ ಬೇರು. ಒಂದು ಬಡ ಕುಟುಂಬದಲ್ಲಿ ಜನಿಸಿದ ಇವರು ವಿದ್ಯಾರ್ಥಿ ದೆಸೆಯಲ್ಲಿಯೇ ಟೈಲರಿಂಗ್ ಕೆಲಸ ಆರಂಭಿಸ್ತಾರೆ. ಮನೆಗೆ ಆಧಾರವಾಗಬೇಕು ಅನ್ನೋ ಅನಿವಾರ್ಯತೆಗಾಗಿ ಕೆಲಸಕ್ಕೆ ಸೇರಿದ ಇವರು ಪರಿಶ್ರಮದಿಂದ ಮುಂದೆ ರಿಯಲ್ ಎಸ್ಟೇಟ್ ಉದ್ಯಮಿಯಾಗ್ತಾರೆ.
ದುಡುತ್ತಿನವರಿಗೆ ಕಟ್ಟ ಕಡೆಯ ವ್ಯಕ್ತಿ ಯಾರು ಅವ್ರು ಸಹ ನಾವು ಪ್ಲಾಟ್ ಕೊಟ್ಟಿವಿ. ಅವ್ರು ಐವತ್ತು ಸಾವಿರ ರೂಪಾಯಿ ಕೊಟ್ಟಾಗ ನಾವು ಅವ್ರಿಗೆ ಎರಡು ಲಕ್ಷ ಎರಡು ಲಕ್ಷ ರೂಪಾಯಿ ಲೋನ್ ಮಾಡಿದ್ವಿ.
ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಲಾಭ ಗಳಿಕೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಆದರೆ ಇವರು ಬಡವರಿಗೆ ಕೈಗೆಟುಕುವ ಲೇಔಟ್ ನಿರ್ಮಿಸಿ ಹೆಸರು ಮಾಡಿದ್ರು. ಬಡವರಿಂದ ಶ್ರೀಮಂತ ವರ್ಗದವರಿಗೂ ಬೇಕಾದ ಲೇಔಟ್ ನಿರ್ಮಿಸಿ ಯಶಸ್ವಿ ಉದ್ಯಮಿಯಾದರು. ಇಲ್ಲಿಯವರೆಗೂ ನಲವತ್ತಕ್ಕೂ ಹೆಚ್ಚು ಲೇಔಟ್ ನಿರ್ಮಿಸಿ ಸಾವಿರಾರು ನಿವೇಶನಗಳನ್ನು ಹಂಚಿದ್ದಾರೆ. ವಿಶೇಷ ಅಂದ್ರೆ ಬಡವರಿಗೆ ಮಾತ್ರವೇ ಹದಿನಾಲ್ಕು ವರ್ಷಗಳಲ್ಲಿ ಎರಡು ಸಾವಿರ ನಿವೇಶನ ನೀಡಿದ್ದಾರೆ. ಇಂದು ಅವರೆಲ್ಲರೂ ಸೂರು ಕಟ್ಟಿಕೊಂಡಿದ್ದಾರೆ.
ಅಥಣಿಯಲ್ಲಿ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅತಿ ಸುಲಭ ರೀತಿಯಲ್ಲಿ ಲೋನ್ಗಳನ್ನು ಮಾಡಿ ಹದಿನಾಲ್ಕು ವರ್ಷಗಳಲ್ಲಿ ಸುಮಾರು ಎರಡು ಸಾವಿರದಷ್ಟು ಪ್ಲಾಟ್ಗಳನ್ನು ಕಡುಬಡವರಿಗೆ ಕಡಿಮೆ ಬೆಲೆಯಲ್ಲಿ ಕೊಟ್ಟಿವಿ.
ರಿಯಲ್ ಎಸ್ಟೇಟ್ ಉದ್ಯಮ ಮಾತ್ರವಲ್ಲದೆ ಬಡ ಕುಟುಂಬದ ಮಕ್ಕಳಿಗಾಗಿ ಆದರ್ಶ ಶಿಕ್ಷಣ ಸಂಸ್ಥೆಯನ್ನು ಶುರು ಮಾಡಿದ್ದಾರೆ. ಇಂದು ಆದರ್ಶ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಬಡ ಕುಟುಂಬದ ಆಶಾ ಕಿರಣವಾಗಿದೆ. ಜೊತೆಗೆ ಭೂಮಿ ಆರ್ಎನ್ಎ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸ್ಥಾಪಿಸುವ ಮೂಲಕ ಸಹಕಾರ ಕ್ಷೇತ್ರದಲ್ಲೂ ಮಿಂಚಿದ್ದಾರೆ. ಉದ್ಯಮಿ ರಾಜಕಾರಣಿಯಾಗಿರುವ ರಾವಸಾಬ ಎನ್ ಐಹೊಳೆ ಅವರು ಜನನಾಯಕನಾಗಿ ಹೊರಹೊಮ್ಮಿ ಜನರ ಮನಸ್ಸಿನಲ್ಲಿ ಶಾಶ್ವತವಾದ ಸ್ಥಾನ ಪಡೆದಿದ್ದಾರೆ. ಉದ್ಯಮ ಕ್ಷೇತ್ರದಲ್ಲಿ ಝೀರೋ ಟು ಹೀರೋ ಆಗಿರುವ ರಾವಸಾಬ ಐಹೊಳೆಯವರು ಈ ವರ್ಷದ News First Star of Karnataka ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಐಹೊಳೆ ಅವರು ಬರ್ತಾ ಇದ್ದಾರೆ. ಬರ್ಲಿ ರಾವ್ ಸಾಬ್ಗೆ ಜೋರಾದ ಚಪ್ಪಾಳೆ. ಆದರ್ಶ್ ಗ್ರೂಪ್ ಆಫ್ ಡೆವಲಪರ್ಸ್ ಅವರ ಕುಟುಂಬಸ್ಥರ ಜೊತೆ ಖರೀದಿ ಮಾಡಬೇಕು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಅಲ್ಲಿ ಗ್ರಾಹಕರ ವಿಶ್ವಾಸ ಗಳಿಸೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಆ ಗ್ರಾಹಕರ ವಿಶ್ವಾಸವನ್ನ ಸಾಕಷ್ಟು ವರ್ಷಗಳ ಕಾಲ ಕಾಂಪಿಟೇಷನ್.